ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಒಂದು ಒಳ್ಳೆ ಬಿಸಿಲುಗಾಲಕ್ಕೆ ಒಂದು ಒಳ್ಳೆ ಸಾರು ಮಾಡಿದ್ದೀನಿ. ಇದು ಬಂದು ಹೆಸರುಬೇಳೆ ಸಾರು. ಸೊ ಇದು ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾದಂತಹ ಒಂದು ಬೇಸಿಗೆ ಕಾಲಕ್ಕೆ ಒಂದು ರುಚಿಕರವಾದಂಥ ಒಂದು ಸಾರು, ತಂಪಾದಂತಹ ಒಂದು. ಸೊ ಇದಕ್ಕೆ ನಾನು ಅರ್ಧ ಕಪ್ಪು ಹೆಸರುಬೇಳೆ ಕ್ಲೀನ್ ಮಾಡಿರೋದು, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಒಂದೆರಡು ಕಡ್ಡಿ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿಣ ತೊಗೊಂಡಿದ್ದೀನಿ. ಇವೆಲ್ಲನೂ ನೀರಿಗೆ ಹಾಕ್ಕೊಂಡು ಕುದಿಸ್ಕೋಬೇಕು.
ಜೀರಿಗೆ
1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಚೆನ್ನಾಗಿ ಆರಾಮಾಗಿ ಬೇಗ ಬೇಯುತ್ತೆ. ಸೊ ಇದನ್ನು ಬೇಳೆನೂ ತೊಳೆದು ಹಾಕ್ಕೊಂಡಿದ್ದೀನಿ. ಸೊ ಇದು ಬೇಯ್ತಾ ಇದೆ. ಸೊ ಹಾಗೆ ಬೇಳೆ ಬೇಕಾದರೆ ಟೊಮೊಟೊ ಒಂದೆರಡು ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಈ ಸಾರಿಗೆ. ಸೊ ಒಂದೇ ಒಂದು ಟೊಮೊಟೊ ಹಾಕೋದ್ದೀನಿ, ಅರ್ಧ ಕಪ್ಪು ಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕು. ಎಣ್ಣೆ ಬೇಕಾದರೂ ಸೇರಿಸ್ಕೋಬೋದು.
ನೀರು 1 ಲೀಟ್ರಷ್ಟು ತೊಗೊಂಡಿದ್ದೀನಿ.
ನಾನು ಸೇರಿಸ್ಕೊಂಡಿಲ್ಲ, ಬಟ್ ರುಚಿ ಬೇಕು ಜಾಸ್ತಿ ಅಂತ ಹೇಳಿ ಸೇರಿಸ್ಕೋಬೋದು. ಇವಾಗ ನಾನು ಒಗ್ಗರಣೆಗೆ ಏನೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸಾಸಿವೆ ಒಂದು ಅರ್ಧ ಟೀ ಸ್ಪೂನು, ಜೀರಿಗೆ 1 ಟೀ ಸ್ಪೂನು, ಬೆಳ್ಳುಳ್ಳಿ 2 ಜಜ್ಜಿಟ್ಕೊಂಡಿದ್ದೀನಿ, ಖಾರಕ್ಕೆ ಒಣಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆಗೆ. ಸ್ವಲ್ಪ ಬಾಣಲೆ ಇಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಬಿಸಿಯಾಗಿದೆ ಎಣ್ಣೆ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಜೀರಿಗೆ ಸಾಸಿವೆ ಪಟಪಟ ಅಂತ ಇದೆ. ಸೊ ಇದಕ್ಕೆ ನಾನು ಕರಿಬೇವು ಸೇರಿಸ್ಕೊಳ್ತೀನಿ, ಬೆಳ್ಳುಳ್ಳಿ ಸೇರಿಸ್ಕೊಳ್ತೀನಿ, ಮತ್ತು ಒಣಮೆಣಸಿನ್ಕಾಯಿ ಸೇರಿಸ್ಕೊಳ್ತೀನಿ. ಸೊ ಎಲ್ಲ ಫ್ರೈ ಆಗಲಿ. ಮತ್ತು ಈರುಳ್ಳಿನೂ ಸೇರಿಸ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಿ ಬರಬೇಕು, ಅಷ್ಟೇ ತನಕ ನಾವು ಫ್ರೈ ಮಾಡ್ಕೋಬೇಕು. ಒಳ್ಳೆ ಘಮ ಘಮ ಅಂತ ವಾಸನೆ ಬರೋ ತನಕ, ಮಳೆ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ಸಾರು, ಮತ್ತು ನಾವು ತಿಂದಮೇಲೆ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಇಂಗು ಒಂದು 1 ಮಾಡಿದ್ದೀನಿ ಇಂಗು.
ಚಿಟಿಕೆ
ಸೊ ಇಂಗುನೂ ಸೇರಿಸ್ಕೋಬೇಕು. ಸೊ ಒಂದು ರುಚಿಯಾದಂತಹ ಒಂದು ಸಾರು ಮಾಡಿದ್ದೀನಿ ನೋಡಿ, ಎಲ್ಲ ಟ್ರೈ ಮಾಡ್ಕೊಳ್ಳಿ. ಈ ಸಾರು ಒಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮತ್ತು ತುಂಬಾ ಲೈಟಾಗಿರುವಂತಹ ಸಾರು ಇದು. ಸಾರು ಒಂದೊತ್ತಿಗೆ ಮಾಡ್ಕೋಬೇಕು ಅನ್ನೋವಾಗ ಈ ಥರ ಒಂದು ಸಾರು ಮಾಡ್ಕೋಬೋದು. ಒಂದೊತ್ತು ಮಾಡಿಕೊಂಡು ಫಿನಿಶ್ ಮಾಡ್ಬೋದು. ಯಾಕೆಂದರೆ ಬೇಸಿಗೆ ಕಾಲಕ್ಕೆ ಯಾವುದು ಸಾರು ಉಳಿಯಲ್ಲ. ಸೊ ಆದ್ದರಿಂದ ಒಂದೊತ್ತಿಗೆ ಮಾಡ್ಕೊಳ್ಳೋಕ್ಕೆ ಸಾರು ಚೆನ್ನಾಗಿರುತ್ತೆ. ಮತ್ತು ಚಪಾತಿಗಂತೂ ತುಂಬಾ ರುಚಿ ಇರುತ್ತೆ. ಸೊ ಚಪಾತಿಯಲ್ಲಿ ಡಿಪ್ ಮಾಡ್ಕೊಂಡು ತಿನ್ನಬೇಕು ಈ ಸಾರು. ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಒಗ್ಗರಣೆ ಆಗಿದೆ ನೋಡಿ, ಬೇಳೆ ಎಲ್ಲ ಬೆಂದಿದೆ. ಸೊ ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಈ ಬೇಳೆನ ಟೊಮೊಟೊನೆಲ್ಲ ಚೆನ್ನಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಮಾಡ್ಕೊಳ್ಳೋದು, ಇಲ್ಲದೇ ಇದ್ದರೆ ಸೌಟಲ್ಲಿ ಕಲಿಸ್ಕೊಳ್ಳೋದು. ಕಲಿಸ್ಕೊಂಡ್ರೆ ಎಲ್ಲ ಆಗುತ್ತೆ. ಸೊ ಆಗ ನಾವು ಎಲ್ಲ ಕಲಿಸ್ಕೊಂಡಾದಮೇಲೆ ಇದನ್ನು ಒಗ್ಗರಣೆನ ಸಾರಿಗೆ ಹಾಕ್ಕೊಳ್ಳೋದು. ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪಿದೆಲ್ಲ ಅದನ್ನು ಸೇರಿಸ್ಕೊಳ್ತೀನಿ. ಸೊ ಸಾರು ರೆಡಿ ಇದೆ, ತಿನ್ನಲಿಕ್ಕೆ ಬನ್ನಿ. ಅನ್ನದ ಜೊತೆ ಅಂತೂ ತುಂಬ ಲೈಟಾಗಿರುವಂತಹ ಒಂದು ಸಾರು. ಇದಕ್ಕೆ ಒಂದು ಚಿಕನ್ ಫ್ರೈ ಇಲ್ಲ ಆಲೂಗಡ್ಡೆ ಫ್ರೈ ಇಲ್ಲ ಯಾವುದಾದ್ರೂ ಪಲ್ಯ ಆ ಥರ ಇಟ್ಕೊಂಡು ತಿನ್ಬೋದು. ಬಹಳ ಚೆನ್ನಾಗಿರುವಂಥ ಒಂದು ರುಚಿಕರವಾದಂಥ ಒಂದು ಸಾರಿದು. ಎಲ್ಲರೂ ಟ್ರೈ ಮಾಡಿ. ಒಗ್ಗರಣೆ ಆಗಿದೆ, ಸಾರಿಗೆ ಹಾಕ್ಕೊಳ್ಳೋಣ.
ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ಳೋಣ. ಎಲ್ಲ ಸೇರಿಸಿ ಕಲಿಸ್ಕೊಂಡು ಸ್ವಲ್ಪ ಕುದಿಸಿ ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಸಾರು ರೆಡಿ ಇದೆ, ಇವಾಗ ತಿನ್ಬೋದು. ಮಾಡಿ. ಇದುವರೆಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮಾಡ್ಕೊಳ್ಳಿ. ಥರವಾದಂಥ ಒಂದು ಸಾರು ಎಲ್ಲರೂ ಟ್ರೈ ಮಾಡಬೇಕು, ಮಾಡಿ. Thank you so much.